ಮಾತ್ರ ನಾನು ಮಾತಾಡ್ತಾ ಇದ್ದೀನಿ.
ನಿಮ್ಮ ಒಂದು
ಈಗ ಎರಡು ಬೂತ್ ಇದೆ ಅಲ್ಲಿ, ಎರಡು ಸ್ಕೂಲ್ ಇದೆ. ನೀವು 15ನೇ ವಾರ್ಡ್ ಅಂತ ಎಲ್ಲಿ ವೋಟ್ ಮಾಡ್ತೀರಿ?
ಎಲ್ಲಿ? ನಮ್ಮ ವಾರ್ಡಲ್ಲೇ ಮಾಡೋದು.
ಹೌದು, 14 ಎಲ್ಲಿ ಮಾಡ್ತೀವಿ ನಾವು?
ಅಲ್ಲೇ ಪಕ್ಕ ಮಾಡೋದು.
ಅದನ್ನ ಎರಡು ಮಾಡಿ ಅಂತ ಹೇಳ್ತಾ ಇದೀವಿ. ಹಾಗಾದ್ರೆ ನಾವು ಓಟ್ ಇಲ್ಲ, ನಾವು ಓಟು ಆ ಕಡೆನೇ ಓಟ್ ಹೋಗ್ತೀವಿ. ಹಾಗಾದ್ರೆ ನೆಕ್ಸ್ಟ್ ನೀವು ಎಲೆಕ್ಷನ್ 14 ಬರೋದೇ ಇಲ್ವಾ ನೀವು?
ಅಂಗನವಾಡಿಲೇ ವೋಟ್ ಮಾಡೋದು ನಾವು.
ಅಲ್ಲಲ್ಲ, ಎಲೆಕ್ಷನ್ ನೀವು 14ನೇ ವಾರ್ಡ್ ಬರೋದೇ ಇಲ್ವಾ ನೀವು?
ಬರ್ತೀವಿ.
ಅದಕ್ಕೆ ನಿಮ್ಗೂ ನಾವು ಅವಕಾಶ ಮಾಡ್ಕೊಡ್ತೀವಿ, ನಾವು ನಿಮ್ಗೆ ಓಟ್ ಹಾಕ್ತೀವಿ. 14.
ಈಗ ಮೇಡಮ್, ಎರಡು ಮಾಡ್ಸೋ ಬಿಡಿ, ಜಾಗ ಇದ್ರೆ
ಒಂದ್ ನಿಮಿಷ ಕೇಳಿ, SCP funds ಇದು. ಒಂದ್ ನಿಮಿಷ ಕೇಳಿ, ನೀವು ಜನರಲ್ ಫಂಡ್ಸ್ ಬರೋದು ಲೇಟ್ ಆಗಿದೆ ಅಧ್ಯಕ್ಷರೇ. SCP funds ಇದು ಅನುದಾನ.
SCP fund ಇದು ಆ ಸಮುದಾಯಕ್ಕೆ ಯೂಸ್ ಆಗ್ಬೇಕು ಇದನ್ನ.
ಸರ್, ಆಗ್ಲಿ, ನಾನು ಬೇಡ ಅಂತ ಇಲ್ಲ. ಆದ್ರೆ ಅಂಗನವಾಡಿ ಸ್ಟಾರ್ಟ್ ಆದ್ರೆ ನಮ್ಮ ವಾರ್ಡಲ್ಲಿ ಎರಡು ಒಟ್ಟಿಗೆ ಆಗ್ಬೇಕು ಅಂತ ಗಲಾಟೆ ಆಗುತ್ತೆ.
ಅಲ್ಲಲ್ಲ.
ನಿಮ್ಮ ವಾರ್ಡಲ್ವಲ್ಲ ಇದು?
ನಿಮ್ದು ಆಗುತ್ತೆ ಆಗುತ್ತೆ ಬಿಡಿ ಮೇಡಮ್, ಯಾಕೆ ಸುಮ್ಮನೆ?
ಇಲ್ಲ, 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 ಇಲ್ಲ.
ಅಲ್ಲಲ್ಲ, ಒಂದ್ ನಿಮಿಷ, ನೀವು ಸ್ಕೂಲ್ ನಡೀತಾ, ನಿಮ್ ಸ್ಕೂಲ್ ನಡೀತಾ ಅದಲ್ಲ.
ಎಲ್ಲಿ?
ಈಗ
ಅಂಗನವಾಡಿ ನಡೀತಾ ಇದೆ.
ಈಗ ಒಂದ್ ನಿಮಿಷ.
ನಮ್ದು
ಒಂದ್ ನಿಮಿಷ ಇರಿ. ಮೇಡಮ್, ಈಗ ನಿಮ್ಮ ಹತ್ರ ಫಂಡ್ ಇದೆಯಾ ಮೇಡಮ್?
ಈಗ
ಫಂಡ್ ಇದೆಯಾ?
ಇಲ್ಲ ಸರ್, SCP ಮಾತ್ರ ಇವಾಗ ಬಂದಿರೋದು.
ಒಂದಕ್ಕೆ ಮಾತ್ರ ಇದೆ.
ಹೌದು ಸರ್, ಒಂದಕ್ಕೆ.
ಇನ್ನೊಂದಕ್ಕೆ ಎಷ್ಟಾಯ್ತದೆ ಅಮೌಂಟ್?
20 ಲ್ಯಾಕ್ಸ್ ಬೇಕು ಸರ್.
20 ಲಕ್ಷ ಬೇಕಾ?
ಹಾ ಸರ್, ಹೌದು. ಅಲ್ಲ, ನಮ್ಗೆ ಈಗ ಆಕ್ಚುಲಿ ಇವಾಗ ಎಸ್ಟಿಮೇಟ್ ಆಗಿರೋದು ಅಷ್ಟರಲ್ಲೇ ಇರೋದು ಸರ್. 13 ಮಾಡ್ಬೋದು.
ಸರ್, ಈಗ ನಮ್ದು ನಗರೋತ್ಥಾನದಲ್ಲಿ ಯಾವುದು ಆ ವಾರ್ಡಲ್ಲಿ ಇಲ್ವಾ?
ಯಾವ್ದು ಲೇಟ್ ಮಾಡೋದು ನೋಡಿ.
ಆ ನಗರ ಅದೇ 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 ಈಗ ನಗರೋತ್ಥಾನದಲ್ಲಿ
ಎಲೆಕೆರೆಗೆ.
ಅದು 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 ಬಿಡಿ, ಅದು ಸಪರೇಟ್ ಆಯ್ತದು.
ಅದು ಸಪರೇಟ್ ಸರ್, ಇದು ನಗರೋತ್ಥಾನ.
ಅದು ಹೇಳಿ ಸ್ವಲ್ಪ.
ಆಗಿದೆ, 15ನೇ ವಾರ್ಡ್ ಆಗಿದೆ ಸರ್. ಅದು ಸರ್.
ಈಗ ಯಾವ ಸ್ಟೇಜಲ್ಲಿ ಅದೇ ಸರ್ ಈಗ ಅದು?
ಸರ್, ಅದು ಸಿಂಗಲ್ ಟೆಂಡರ್ ಆಗಿ ಸರ್, ಪುನಃ ಈಗ ಇನ್ನೊಂದ್ಸಲ ಟೆಂಡರ್ ಕರೆದ.
2 ವರ್ಷ 3 ವರ್ಷದಿಂದ ಅದು ನಗರ
ಸರ್, ಮೊದಲೇ ನಿಂತೋಗಿತ್ತು ಸರ್ ಅದು. ಮೊದಲೇ ನಿಂತೋಗ್ಬಿಟ್ಟಿತ್ತು, ಮುಂದುವರೆದ ಕಾಮಗಾರಿ ಅಂತ ಅಂತ ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ. ಆಮೇಲೆ ಪುನಃ ಅಪ್ರೂವಲ್ ಕೊಟ್ಟಾದ್ಮೇಲೆ ಪುನಃ ಸ್ಟಾರ್ಟ್ ಮಾಡಿದ್ರು. ಆ ಪುನಃ ಸ್ಟಾರ್ಟ್ ಮಾಡಿದ್ರೆ ಏನಾಗೋಯ್ತು, ಸಿಂಗಲ್ ಟೆಂಡರ್ ಆಯ್ತು. ಸಿಂಗಲ್ ಟೆಂಡರ್ ಆಗಿ ಪುನಃ ಕ್ಯಾನ್ಸಲ್ ಮಾಡಿ ಈಗ ಪುನಃ ಮರು ಟೆಂಡರ್ ಆಗಿದೆ ಸರ್.
ಆಫ್ ಮಾಡ್ರಿ ನೀವು.
ಮರು ಟೆಂಡರ್ ಆಗಿದೆ ಸರ್.
ಎಲ್ಲ ಇಲ್ಲಿ
ಸರ್.
ಸರ್, ಏನಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಗರೋತ್ಥಾನ ಯೋಜನೆ ಅಂತ್ಯಕ್ಕೆ ಬಂದಿತ್ತು ಸರ್. ಈಗ ನಗರೋತ್ಥಾನ ಹಂತ 4 ಏನೈತೆ, ಅದು ಅಂತ್ಯಕ್ಕೆ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಇಂದ ಒಂದು ಡೈರೆಕ್ಷನ್ ಬಂದಿತ್ತು. ಏನಂತ ಅಂದ್ರೆ, ಈಗ ಸದ್ಯಕ್ಕೆ ಯಾವುದೇ ಕಾಮಗಾರಿಗಳನ್ನ ನಗರೋತ್ಥಾನದ ಈಗ ಯೋಜನೆ ಮುಗಿತಾ ಇರೋದ್ರಿಂದ ಮಾಡಬೇಡಿ ಅಂತ ಹೇಳಿದ್ರು. ಮತ್ತೆ ಅದಾದ್ಮೇಲೆ ಈಗ ರೀಸೆಂಟ್ ಆಗಿ ಏನ್ ಮಾಡಿದ್ರು, ಇಲ್ಲ, ಏನೇನೋ ಕಾಮಗಾರಿಗಳನ್ನ ತಗೊಂಡಿದ್ದೀರಿ, ಅದನ್ನ ಮರು ಪ್ರಸ್ತಾವನೆ ಸಲ್ಲಿಸಿ ಕಳಿಸಿ ನಾವು ಮಾಡ್ತೀವಿ ಅಂತ ಹೇಳಿದ್ರು ಸರ್. ಆ ಥರ ಕಳಿಸಿದೀವಿ. ಟೆಂಡರ್ ಫ್ಲೋಟ್ ಆಗಿದೆ ಸರ್. ಒಂದ್ ಸರ್ ಫ್ಲೋಟ್ ಆಯ್ತು, ನೋ ಬಿಡ್ ರಿಸೀವ್ಡ್ ಆಯ್ತು. ಯಾಕೆ, ಏನಕ್ಕೆ ಬಿಡ್ ರಿಸೀವ್ ಆಗಲಿಲ್ಲ ಅಂತಂದ್ರೆ ಸರ್, ಸರ್ಕಾರ ಈ ಥರ ಒಂದು ಡೈರೆಕ್ಷನ್ ಕೊಟ್ಟೋದ್ರಿಂದ ಕಾಂಟ್ರಾಕ್ಟರ್ ಕನ್ಫ್ಯೂಸ್ ಮಾಡ್ಕೊಂಡಿದ್ರು. ಬಟ್ ಈಗ ಕ್ಲಿಯರ್ ಡೈರೆಕ್ಷನ್ ಕೊಟ್ಟಿರೋದ್ರಿಂದ ಸೆಕೆಂಡ್ ಕಾಲ್ ಆಗೈತೆ ಸರ್. ಅದಾದ ತಕ್ಷಣ ಇದರಲ್ಲಿ ನಗರೋತ್ಥಾನದಲ್ಲಿ ಸ್ಟಾರ್ಟ್ ಆಗುತ್ತೆ.
ಆಯ್ತು ಮೇಡಮ್.
ಸ್ಟಾರ್ಟ್ ಮಾಡ್ಬಿಡಿ ಕೆಲಸ ಮತ್ತೆ.
ಸರ್, ನಾನ್ ಬಿಡಲ್ಲ ಸ್ಟಾರ್ಟ್ ಮಾಡಕ್ಕೆ ಎರಡು ಆಗುತ್ತೆ, ಅದೆಲ್ಲ ಆಗುತ್ತೆ,
ಬಿಡಿ, ಈಗ ಆಯ್ತದೆ ಅಂತ ಹೇಳ್ತವ್ರಲ್ಲ.
ಈಗ ಮೇಡಮ್, ಈಗ
ಹೋಗುತ್ತೆ, ಬೇಡ ಸರ್. ಅಧ್ಯಕ್ಷರೇ, ನಾನು ಇದಾಗ ಹೇಳ್ತಾ ಇದೀನಿ, ಎರಡು ಒಂದೇ ಸರಿ ಸ್ಟಾರ್ಟ್
ಈಗ ನೋಡಿ, ಇದು ಏನಾಗಿದೆ ಗೊತ್ತಾ?
ಸರ್, ಒಂದು ಲೆಟರ್ ತಗೊಬಿಡಿ ಸರ್, ಓಲಿ.
ಈಗ ಕೇಳಿ, ಇದು
ಇಲ್ಲ, ಒಂದು ಲೆಟರ್ ಅಲ್ಲಿ ಇಸ್ಕೊಳ್ಳಿ ಓಲಿ.
ಏನಂತ?
ಅಲ್ಲ, ನೀವು ಮಾಡಬೇಡಿ, 14ನೇ ವಾರ್ಡ್ ಮಾಡಬೇಡಿ ಅಂತ ನೀವು ಬರ್ಕೊಡಿ.
ಮೇಡಮ್, ಇದು ಈಗ ಕೇಳಿ ಮೇಡಮ್.
ಬರ್ಕೊಡಿ, ಇಲ್ಲ ಇಲ್ಲ, ಬರ್ಕೊಡಿ ನೀವು. ಕೊಡಿ ನೀವು, ಆಯ್ತು ಕೊಡಿ, ಆಯ್ತು.
ಶ್ರೀನಿವಾಸ ಮೂರ್ತಿ ಅವರೇ,
ಏನಾದ್ರು ಕೊಡಿ ಸರ್, ಆಯ್ತು, ಕೊಡಿ ಸರ್.
ಕುಡಿಬೇಕು
ಅದಾರು
ಮಾಡ್ಬೇಡ ಅಂತ ಹೇಳ್ತಾ
ಒಟ್ಟಿಗೆ ಮಾಡ್ಲಿ, ಈಗ ಮಾಡಲ್ಲ ಅಂತಾನೆ ಹೇಳ್ತಾ ಇದೀವಲ್ಲ.
ಈಗ ಮೇಡಮ್,
ನಮ್ದು ಕೆಲ್ಸ ಆಗ್ಬೇಕು ಸರ್.
ಮೇಡಮ್, ಈಗ
ನೀವು ಕೆಲ್ಸದ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಾನ್
ಮೇಡಮ್, ನಾವು SCP ಕೇಳ್ತಾ
ಈಗ ಇವ್ರದ್ದಾದ್ರೆ
ಶ್ರೀನಿವಾಸ ಮೂರ್ತಿ ಅವರೇ,
ಇದ್ದೀವಿ, ಜನರಲ್ ಕೇಳ್ತಾ ಇಲ್ಲ.
ನಂದು 4 ವರ್ಷದಿಂದ ಆಗ್ಲಿಲ್ಲ ನಾನು.
14ನೇ ವಾರ್ಡ್ದಾದ್ರೆ ಯಾವಾಗ ಸ್ಟಾರ್ಟ್ ಮಾಡ್ತೀರಿ?
SCP funds ಅದು, SCP funds ಅದು, ಆ ಫಂಡ್ಸ್ ರಿಸರ್ವ್ ಆಗಿರ್ತವೆ, ಅದಕ್ಕೆ ಯಾಕೆ ನೀವು
ಸರ್, ಈಗೆಲ್ಲ ರೆಡಿ ಇದೆ ಸರ್, ಬಂದು ಎಲ್ಲ ವಿಸಿಟ್ ಮಾಡಿ ಹೋಗೋಣ.
ಒಂದ್ ವೇಳೆ ನಾಳೆಗೆ ಮಾಡ್ಬೋದಾ?
ಮಾಡ್ಬೇಡಿ ಅಂತ ಹೇಳ್ತೀರಿ?
ರಿಸರ್ವ್ ಆಗಿರುತ್ತಲ್ಲ ಬಿಡಿ, ಯಾವಾಗ ಬೇಕಾದ್ರೂ
ಇಲ್ಲ, ಇನ್ನೊಂದು ಕಾಮಗಾರಿ ಸ್ಟಾರ್ಟ್ ಆಗಿದೆ ಸರ್, ಈ ಮಂತಲ್ಲಿ ಆಗುತ್ತೆ ಸರ್.
ಯಾವಾಗಾರ ಮಕ್ಳು ಆಡ್ತಿದ್ದವ್ರಲ್ಲ ವಯಸ್ಸು.
ಸರ್,
ಬಿಡಿ, ಮಾಡ್ತಾರೆ. ಈಗ ಶ್ರೀನಿವಾಸ ಮೂರ್ತಿ ಅವರೇ, ನಿಮ್ದು ಆಗಿದೆ ತಾನೇ?
ಶ್ರೀನಿವಾಸ ಮೂರ್ತಿ ಅವರೇ, ಒಂದ್ ನಿಮಿಷ. ಈಗ
ಮೇಡಮ್, ಮೇಡಮ್, ಈಗ ನೋಡಿ, ಯಾವ್ದು ನಿಮ್ದು ಆಯ್ತದೆ, ಅವ್ರದ್ದು ಆಯ್ತದೆ, ಸ್ವಲ್ಪ ತಾಳ್ಮೆ ಅಷ್ಟೇ, ಇನ್ನೇನಿಲ್ಲ.
ಅರ್ಧ ಗಂಟೆ ಹಂಗಲ್ವಲ್ಲ, ಅದು ಹಂಗಲ್ವಲ್ಲ, ಇದು ಕೆಲ್ಸ ಇದು. ಈಗ 4 ವರ್ಷ ಆಗೋಯ್ತು, ಈಗ 6 ತಿಂಗಳು ಅಷ್ಟ್ರಲ್ಲಿ ಏನು ಆಗ್ತದೆ, ಏನ್ ಮಾಡುದು?
ಈಗ ಒಂದು ತಿಂಗಳೊಳಗೆ ಆಗ್ಬೋದು ಸರ್. ಯಾಕೆ ಅಂತಂದ್ರೆ.